ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆ್ಯಕ್ಚುಲಿ ನಮ್ಮ ಮನೆ ಪಕ್ಕದ ಮನೇಲಿ ಒಂದು ಸತ್ಯನಾರಾಯಣ ಪೂಜೆ ಇತ್ತು. ಸೊ ಹಂಗಾಗಿ ಪೂಜೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಸುತ್ತಮುತ್ತ ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನಾವು ಸತ್ಯನಾರಾಯಣ ಪೂಜೆಗೆ ಹೋಗ್ತಿದ್ದೀವಿ ಅಲ್ವಾ, ಸೊ ಅವ್ರ ಮನೇಲಿ ಏನು ತೆಂಗಿನ ಗಿಡನ ಹಾಕ್ಕೊಂಡಿದ್ದಾರೆ. ಸೊ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಿದ್ವಿ. ನಾನು ಬರೋ ಅಷ್ಟ್ರಾಗ ಲೇಟೇ ಆಗಿಬಿಟ್ಟಿತ್ತು. ಸ್ನಾನ ಎಲ್ಲ ಮಾಡ್ಕೊಂಡು ಮನೆಗಿನ ವರ್ಷ ಬರೋಷ್ಟ್ರಿಗೆ ಲೇಟಾಗಿತ್ತು. ಸೊ ಹಂಗಾಗಿ ಅವ್ರು ಬಂದು ಹೇಳಿದ್ದೇ ನಮಗೆ ಲೇಟಾಗಿ ಹೇಳಿದರು, ನಮಗೆ ಗೊತ್ತೇ ಇಲ್ಲ ಅವ್ರ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡ್ತಾವ್ರೆ ಅಂತ. ಸೊ ಹಾಗಾಗಿ ಸ್ವಲ್ಪ ಲೇಟೇ ಆಗಿತ್ತು. ಸೊ ಎಲ್ಲ ಪೂಜೆ ಎಲ್ಲ ಮುಗೀತು. ನನ್ನ ಮಗಳು ಎಲ್ಲ ಪೂಜೆ ಮಾಡ್ತಾಯಿದ್ದಾಳೆ. ಪೂಜೆ ಮಾಡವ ಅಂತ ನಾವಂದರೆ ಹಿಂಗೆ ಇಟ್ಕೊಬಿಟ್ಟು ಗರ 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 ತಿರುಗಿಸ್ತಿತ್ತು ಗಂಧದ ಕಡ್ಡಿನ. ಅದಕ್ಕೆ ನಾನು ಹೋಗಿ ಅವಳನ್ನ ಪೂಜೆ ಮಾಡಿಸ್ದೆ. ಸೊ ಮಕ್ಳಿಗೆ ಗೊತ್ತಾಗೋದಿಲ್ಲ ಅಲ್ವಾ, ಸೊ ಹಂಗಾಗಿ ಇವಾಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ಊಟ ಮಾಡೋಕ್ಕೆ ಅಂತ ಕೂತಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು, ಮನೆ ಅಲ್ಲೇ ಹತ್ತಿರ ಅಲ್ವಾ, ನಮ್ಮ ಮನೆ ಬಿಟ್ಟು ಒಂಚೂರು ಮೇಕೆ. ಸೊ ಹಂಗಾಗಿ ಒಂದು ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಡೀತದೆ. ಮಳೆಗ ಮಳೆ ಟೈಮ್ ಅಲ್ವಾ, ಸೊ ಹಂಗಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಮಾಡ್ತೀನಿ ಅಂತ. ನಾನು ಬೆಳಗ್ಗೆ ಅವತ್ತು ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ವಿಡಿಯೋನ. ನೆಕ್ಸ್ಟ್ ಡೇ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ hassan side ಈ ಥರ ತಿಂಡಿನ ವಾರಕ್ಕೊಮ್ಮೆ ಒಂದು ಸರಿನಾದರೂ ಮಾಡ್ತಾರೆ. ನಾನು ಎರಡು ಲೋಟ ಅಕ್ಕಿನ ತೊಳೆದು ಅದನ್ನು ನೆನೆ ಹಾಕ್ತಾಯಿದ್ದೀನಿ ನೀಟಾಗಿ. ಅದಕ್ಕೆ ನೆನ್ ನೆಂದು ನೆನೆಯೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಒಂದೇ ಒಂದು ಸ್ವಲ್ಪ ಅನ್ನ ಹಾಕೋತಿದ್ದೀನಿ. ಇದಕ್ಕೆ ಅನ್ನ ಹಾಕಬೇಕು, ಅನ್ನ ಹಾಕಿದ್ರೇ ಚೆನ್ನಾಗಾಗೋದು. ಸೊ ಹಂಗಾಗಿ ಅನ್ನ ಹಾಕೋತಿದ್ದೀನಿ. ಇವಾಗ ಅದನ್ನು ಬೆಳಗ್ಗೆ ಒಂದು ಬೆಳಗ್ಗೆ ಎದ್ದ ತಕ್ಷಣ ನೆನೆ ಹಾಕಿದ್ದೆ. ಒಂದೆರಡು ಅವರ್, ತ್ರೀ ಅವರ್, ತ್ರೀ ಅವರಿಂದ ಅಥವಾ ಫೋರ್ ಅವರ್ ನೆನೆ ನೆನೆಯೋಕ್ಕಿಟ್ಟು ಆಮೇಲೆ ಅದನ್ನು ರುಬ್ತಾ ಇದ್ದೀನಿ. ಅದನ್ನು ರುಬ್ಬಿ ನೀಟಾಗಿ ತೆಗ್ದು ತೆಗ್ದಿಟ್ಕೋಬೇಕು, ನುಣ್ಣಗೆ ರುಬ್ಬಬೇಕು. ಈ ತಿಂಡಿನ ನಮ್ಮ hassan side ವಾರಕ್ಕೊಮ್ಮೆ ಆದರೂ ಒಂದು ಸರಿ ಮಾಡ್ಕೊಂಡು ತಿಂತಾರೆ. ಪ್ರತಿಯೊಬ್ಬರ ಮನೇಲೂ ಮಾಡೇ ಮಾಡ್ತಾರೆ ಅಂತ ಅನ್ಕೋತೀನಿ. ಸೊ ನಮ್ಮ ಮನೇಲಿ ಮಾಡೋದು ರೇರು, ಯಾಕಂದರೆ ಮಕ್ಕಳು ಸ್ಕೂಲ್ ಇರೋ ಟೈಮಲ್ಲಂತೂ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ರುಬ್ಬಿದರೆ ಇನ್ನೂ ಚೆನ್ನಾಗಿ ಬರುತ್ತೆ, ಗರಿ ಗರಿ ಥರ ಇನ್ನೂ ಚೆನ್ನಾಗಿ ಬರುತ್ತೆ ಅದು. ಸೊ ಹಂಗಾಗಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ರುಬ್ಬಿದ್ದು ರುಬ್ಬಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಹಾಫ್ ಆನ್ ಅವರ್ ಬಿಡ್ತೀನಿ. ಅಷ್ಟರು ಹಾಫ್ ಆನ್ ಅವರ್ ಬಿಟ್ಟು ಬಿಡೋಣ. ಅದನ್ನು ಒಂದು ಉಪ್ಪು ಉಪ್ಪು ಹಾಕಿಬಿಟ್ಟು ಅದನ್ನು ನೀಟಾಗಿ ಕಲಸಿ ಒಂದು ಹಾಫ್ ಆನ್ ಅವರು ಸೈಡಿಗೆ ಎತ್ತಿಡ್ತೀನಿ. ಸೊ ಅದಾದಮೇಲೆ ನಮಗೆ ಚಟ್ನಿ ಬೇಕಲ್ವಾ, ಇದಕ್ಕೆ ಆ್ಯಕ್ಚುಲಿ ಮಳೆಗಾಲದಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಮ ಮನೇಲಿ ಪರ್ಸ್ನಲಿ ಏನು ಹಸಿರು ಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೋತೀವಿ. ನೀವು ಕೇಳ್ಬೋದು ಹಸಿರು ಮೆಣ್ಸಿನ್ಕಾಯಿ ಚಟ್ನಿ ಗ್ಯಾಸ್ಟ್ರಿಕ್ ಆಗಲ್ವಾ ಅಂತ. ಸೊ ಅದನ್ನು ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಅಥವಾ ಹುರಿಯೋದ್ರಿಂದ ಅದೇನು ಗ್ಯಾಸ್ಟ್ರಿಕ್ ಆಗಲ್ಲ ನನ್ನ ಪ್ರಕಾರ, ನನಗೆ ಅಂತ ಪ್ರಕಾರ. ನಾನು ಹಸಿರು ಮೆಣ್ಸಿನ್ಕಾಯಿನ ಅಂದರೆ ಹಾಗೆ ಹಾಕ್ಕೊಂಡು ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಅದನ್ನು ಎಣ್ಣೆಲಿ ನೀಟಾಗಿ ಫ್ರೈ ಮಾಡಬೇಕು, ಹುರಿಬೇಕು ಚೆನ್ನಾಗಿ. ಚೆನ್ನಾಗಿ ಹುರಿದು ಅದನ್ನು ಇನ್ನು ಮೆಣ್ಸಿನ್ಕಾಯಿ ಖಾರ ಎಲ್ರಿಗೂ ಗೊತ್ತೇ ಇರುತ್ತೆ, ಒಣಮೆಣ್ಸಿನ್ಕಾಯಿ ಖಾರ ಆಗಿರ್ಬೋದು, ಹಸಿರು ಮೆಣ್ಸಿನ್ಕಾಯಿ ಖಾರ ಆಗಿರ್ಬೋದು ಮಾಡ್ಕೊಳ್ಳೋದು. ಸೊ ಹಂಗಾಗಿ ಅದನ್ನೇನು ರೆಸಿಪಿ ನಾನು ತೋರ್ಸೋಕೆ ಹೋಗಲಿಲ್ಲ ರೆಸಿಪಿನ. ನಾನು ಅದಕ್ಕೆ ಹಸಿರು ಮೆಣ್ಸಿನ್ಕಾಯಿನ ಚಟ್ನಿ ಮಾಡಿದ್ದೀನಿ. ಅದಕ್ಕೆ ಅದಕ್ಕೂ ಒಗ್ಗರಣೆ ಏನೂ ಕೊಡೋಕೆ ಹೋಗಲಿಲ್ಲ, ಯಾಕಂದರೆ ಎಲ್ರಿಗೂ ಶೀತ ಆಗಿತ್ತು, ಎಲ್ರಿಗೂ ಒಂಥರ ಏನೋ ಜ್ವರ ಬಂದಂಗೆ ಆಗಿತ್ತು. ಸೊ ಹಂಗಾಗಿ ಸ್ವಲ್ಪ ಖಾರ ಖಾರವಾಗೇ ಇರಲಿ ಬಿಡು ಅಂದರು. ಸೊ ಇರಲಿ ಅಂತ ಹೇಳಿ ನಾನೇ ಒಗ್ಗರಣೆ ಮಾಡೋಕೆ ಹೋಗಲಿಲ್ಲ. ಒಗ್ಗರಣೆ ಮಾಡಿದರೆ ಇನ್ನೂ ಚೆನ್ನಾಗಾಗೋದು. ಸೊ ಅದನ್ನು ನಾವು ಏನು ಗೊತ್ತಾ, ಅಂದರೆ ದೋಸೆ ಹಿ ದೋಸೆ ತವ ಇರುತ್ತಲ್ಲ, ಅದರಲ್ಲಿ ಹುಯ್ಬಾರ್ದು ಅದನ್ನು. ರೊಟ್ಟಿ ತವ ಏನು ಬರುತ್ತೆ, ನಾವು ರೊಟ್ಟಿ ಏನು ಹಾಕ್ತೀವಿ, ಹರ್ಲೆ ಅಂತಾರೆ ನಮ್ಮ ಕಡೆ ಎಲ್ಲ. ಸೊ ಹರಲೆ ಮೇಲೆ ನಾನು ರೊಟ್ಟಿ ಹರಲೆ ಮೇಲೆ ಅದನ್ನು ಹುಯ್ತಾಯಿದ್ವಿ. ಈ ಕಡೆ ಎಲ್ಲ ಒಟ್ಚಿಲಿಗೆ ಒಟ್ಚಿಲಿಗೆ ಅಂತಾರೆ, ಅದು ಬಿಟ್ಟರೆ ಇನ್ನೇನಂತಾರೆ ನನಗೆ ಗೊತ್ತಿಲ್ಲ. ನಮ್ಮ hassan side ಒಟ್ಚಿಲಿಗೆ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಸ್ವಲ್ಪ ಗುಡಗಾರ ಮತ್ತು ಅದಕ್ಕೊಂಚೂರು ಬೆಣ್ಣೆ ಇದ್ದರೆ ಸೂಪರಾಗಿ ಆಗುತ್ತೆ ಅಂತ ಹೇಳಿ ಅದಕ್ಕೊಂದು ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆಗೂ ಆ ಗುಡ್ಗಾರಕ್ಕೂ ಒಟ್ಚಿಲಿಗೆಗೂ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾನು ಕೂಡ ಎಲ್ರಿಗೂ ಹಾಕ್ಕೊಟ್ಟೆ ತಿಂಡಿನ, ನಾನು ಕೂಡ ತಿಂತಾ ಕೂತಿದ್ದೀನಿ. ನಮ್ಮ ಮನೆ ಮಕ್ಕಳು ಜಗಳ ಆಡ್ತಾವೆ ಅದ್ರ ಮೇಲೆ ಕುತ್ಕೊಳ್ಳೋಕ್ಕೆ, ನಾನು ಕುತ್ಕೋತೀನಿ ನಾನು ಕುತ್ಕೋತೀನಿ ಅಂತ. ಸೊ ನಾನು ಕೂಡ ತಿನ್ನೋಣ ಅಂತ ಕುತ್ಕೊಂಡಿದ್ದೀನಿ. ಅಂದರೆ ಸ್ಕೂಲ್ಗೆಲ್ಲ ಲಂಚ್ ಬಾಕ್ಸಿಗೆಲ್ಲ ಹಾಕೋಕ್ಕಾಗಲ್ಲ, ಅದು ತುಂಬ ತಣ್ಣಗಾದರೆ ಒಂಥರ ರಫ್ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಬಿಸಿದು ಉಯ್ಕೊಂಡು ಅವಾಗ ಊದು ಆವಾಗಲೇ ತಿನ್ನಬೇಕು ಅದನ್ನು. ಏನಾದರೂ ಒಂದೆರಡು ಅವರ್ ಬಿಟ್ಬಿಟ್ಟು ತಿಂತೀನಿ ಅಂದರೂ ಕೂಡ ತಿನ್ನೋಕ್ಕಾಗಲ್ಲ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಲಾಗಲ್ಲಿ.